ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದ ಕೊನೆಯ ದಿನ ಇವತ್ತು ಜಂಬೂ ಸವಾರಿ ಮೆರವಣಿಗೆಗೆ ಕ್ಷಣಗಣನೆ ಆರಂಭ ಆಗಿರ್ತಕ್ಕಂಥದ್ದು. ಕ್ಷಣಗಣನೆಗೆ ಈ ಒಂದು ವಿಶ್ವವಿಖ್ಯಾತ ಅರಮನೆಯ ಮುಂಭಾಗದಲ್ಲಿ ಸಾಕಷ್ಟು ಸಿದ್ಧತೆಗಳು ಆಗಿರ್ತಕ್ಕಂಥದ್ದು. ಜಂಬೂ ಸವಾರಿ ಮೆರವಣಿಗೆ ಚಾಲನೆ ಸಿಗಲಿಕ್ಕೆ ಕೆಲವೇ ಗಂಟೆಗಳು ಬಾಕಿ ಇರುವಂತೆ ಎಲ್ಲ ಸಿದ್ಧತೆಗಳನ್ನ ಏನು ಅಂತಿಮಗೊಳಿಸುವಂತಹ ಪ್ರಕ್ರಿಯೆಯಲ್ಲಿ ಪೊಲೀಸ್ನವರು ಮತ್ತು ಜಿಲ್ಲಾಡಳಿತ ಎರಡೂ ಕೂಡ ತಲ್ಲೀನರಾಗಿರ್ತಕ್ಕಂಥದ್ದು. ಈ ಬಾರಿ ಏನು ಅರಮನೆಯ ಅಂಗಳದಲ್ಲಿ ಸುಮಾರು 48,000 ಮಂದಿ ಕೂರ್ಲಿಕ್ಕೆ ಕೂಡ ಆಸನದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈಗಾಗಲೇ ಗಣ್ಯರ ಒಂದು ಆಸನಗಳು ಕೂಡ ಸಿದ್ಧವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಈ ಒಂದು ಜಂಬೂ ಸವಾರಿಯ ಸಂದರ್ಭದಲ್ಲಿ ಪಾಲ್ಗೊಳ್ಳುವ ಎಲ್ಲ ಗಣ್ಯರಿಗೆ ಕೂರ್ಲಿಕ್ಕೆ ವಿಶೇಷವಾದಂತಹ ಒಂದು ಆಸನಗಳ ವ್ಯವಸ್ಥೆ ಈ ಭಾಗದಲ್ಲಿ ಮಾಡಲಾಗಿದೆ. ಈ ಒಂದು ಏನು ಈ ಬಾರಿ ಸುಮಾರು 8ನೇ ಬಾರಿ ಪುಷ್ಪಾರ್ಚನೆ ಮಾಡಲಿಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷ. ಇಷ್ಟು ಹೆಚ್ಚಿನ ಮಟ್ಟದಲ್ಲಿ ಇಷ್ಟು ಹೆಚ್ಚಿನ ಬಾರಿ ಸಿಎಂ ಭಾಗವಹಿಸಿರ್ತಕ್ಕಂಥದ್ದು, ಪುಷ್ಪಾರ್ಚನೆ ಮಾಡಿರ್ತಕ್ಕಂಥದ್ದು ಬೇರೆ ಯಾರು ಅಲ್ಲ. ಇದು ಪುಷ್ಪಾರ್ಚನೆ ಮಾಡುವಂತ ಸ್ಟೇಜ್ ಕೂಡ ರೆಡಿ ಇದೆ. ಈ ಒಂದು ಸ್ಟೇಜ್ ಮೇಲೆ ಗಣ್ಯರು ನಿಂತ್ಕೊಂಡು ಏನು ಅಭಿಮನ್ಯು ಆನೆಯ ಏನು ಅಂಬಾರಿಯಲ್ಲಿ ವಿರಾಜಮಾನರಂತ ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡುವಂತ ಕ್ಷಣಗಣನೆ ಆರಂಭ ಆಗಿರ್ತಕ್ಕಂಥದ್ದು. ಏನು ಮಧ್ಯಾಹ್ನ 1 ಗಂಟೆಯಿಂದ 1:18 ಒಳಗೆ ಒಂದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಂದಿ ಕಂಬಕ್ಕೆ ಪೂಜೆ ಸಲ್ಲಿಸುವುದರ ಮುಖಾಂತರ ಜಂಬೂ ಸವಾರಿಯ ಮೆರವಣಿಗೆ ಏನಿದೆ ಆ ಮೆರವಣಿಗೆಗೆ ಚಾಲನೆ ನೀಡುತ್ತಾರೆ. ಅದಾದ ನಂತರ ಸಂಜೆ 4:48ರಿಂದ 5:16 ಒಳಗಡೆ ಸಲ್ಲುವಂತ ಶುಭ ಲಗ್ನ ಕುಂಭ ಲಗ್ನದಲ್ಲಿ ಏನು ಪುಷ್ಪಾರ್ಚನೆ ಮಾಡುವಂತ ಕಾರ್ಯಕ್ರಮ ಕೂಡ ನಿಗದಿಯಾಗಿದೆ. ಹೀಗಾಗಿ ಜಿಲ್ಲಾಡಳಿತ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಅದರಲ್ಲೂ ಬಹಳ ವಿಶೇಷವಾಗಿ ಈ ಬಾರಿ ಈ ಕಳೆದ ವರ್ಷ 61,000 ಮಂದಿಗೆ ಆಸನಗಳ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಈ ಬಾರಿ ಸುಮಾರು 10ರಿಂದ 12,000 ಆಸನಗಳ ಕಡಿತ ಮಾಡಲಾಗಿದೆ. ಇದಕ್ಕೆ ಬಹಳ ಹಿನ್ನೆಲೆ ಏನಂತ ಹೇಳಿದ್ರೆ ಏನು RCB ಸಂದರ್ಭದಲ್ಲಿ ಕಾಲ್ತುಳಿತ ಆಗಿರ್ತಕ್ಕಂಥದ್ದು, ಕರೂರಿನಲ್ಲಿ ಆದಂಥ ಕಾಲ್ತುಳಿತ ಇರ್ಬೋದು, ಇವೆಲ್ಲ ಘಟನೆಗಳಿಂದ ಮೈಸೂರು ಜಿಲ್ಲಾಡಳಿತ, ಮೈಸೂರು ಪೊಲೀಸ್ನವರು ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಹಾಗಾಗಿ ಆಸನಗಳು ಅತಿಯಾದರೆ ಇಲ್ಲಿ ಜನಜಂಗುಳಿ ಏರ್ಪಡುವುದು ಅನ್ನೋ ಕಾರಣಕ್ಕೋಸ್ಕರ ಆಸನಗಳ ಕಡಿತ ಈ ಬಾರಿ ಮಾಡಿರ್ತಕ್ಕಂಥದ್ದು. ಎಲ್ಲ ರೀತಿಯ ಮುಂಜಾಗ್ರತೆಗಳನ್ನ ವಹಿಸಿದ್ದಾರೆ. ಯಾವುದೇ ರೀತಿ ನೂಕು ನುಗ್ಲು ಜನಜಂಗುಳಿ ಆಗದೆ ಇರೋ ಹೆಜ್ಜೆ ಹೆಜ್ಜೆಗೂ ಪೊಲೀಸ್ನವರು ಇದ್ದಾರೆ. ಸುಮಾರು 6,000 ಮಂದಿ ಪೊಲೀಸ್ನವರು ಈ ಒಂದು ಪೊಲೀಸ್ ಬಂದೋಬಸ್ತ್ನಲ್ಲಿ ಭಾಗವಹಿಸಿದ್ದಾರೆ. ರಾಜ್ಯದ ನಾನಾ ಜಿಲ್ಲೆಗಳಿಂದ ಎಲ್ಲ SP ಮತ್ತೆ IG cadre ಎಲ್ಲ ಅಧಿಕಾರಿಗಳು ಕೂಡ ಬಂದೋಬಸ್ತ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೀಗಾಗಿ ಏನು ವಿಶ್ವವಿಖ್ಯಾತ ನಾಡ ಹಬ್ಬ ದಸರಾ ಮಹೋತ್ಸವದ ಕೊನೆಯ ದಿನ ಜಂಬೂ ಸವಾರಿ ಮೆರವಣಿಗೆ ಆರಂಭ ಆಗಲಿಕ್ಕೆ ಇನ್ನು ಕೆಲವೇ ಕ್ಷಣಗಳಿದ್ದಾವೆ. ಅದಕ್ಕೆ ಎಲ್ಲ ಸಿದ್ಧತೆಗಳು ಅಂತಿಮ ಹಂತದಲ್ಲಿದ್ದಾವೆ. ಕ್ಯಾಮ್ರಾಮನ್ ಸುಜಿತ್ ಜೊತೆ ರಾಘವೇಂದ್ರ, BTV news, Mysuru.